ಶ್ರೀ ಜ್ಯೋತಿರ್ಲಿಂಗ ದರ್ಶನ ಪಡೆಯಬೇಕೆಂಬುವವರಿಗೆ ಇಲ್ಲಿದೆ ಸಂತಸದ ಸುದ್ದಿ ಶಿವಮೊಗ್ಗದಿಂದ ಹೊರಡಲಿರುವ ಕಾಶಿ ಅಯೋಧ್ಯ ಯಾತ್ರೆಯಲ್ಲಿ ಹಿಂದೂ ಸಂಪ್ರದಾಯದ ಪ್ರಮುಖ ಯಾತ್ರಾ ಕೇಂದ್ರವೆಂದು ನಂಬಲಾದ ಕಾಶಿಯ ಜ್ಯೋತಿರ್ಲಿಂಗ ದರ್ಶನ ಅಯೋಧ್ಯ ಸೀತಾಮಡಿ ಗಯಾ ಮತ್ತು ಬುದ್ಧಗಯಾ ಕ್ಷೇತ್ರಗಳಿಗೆ ಭೇಟಿ ನೀಡಲಿದ್ದೇವೆ ತಿಂಡಿ ಊಟದ ವ್ಯವಸ್ಥೆ ಜೊತೆಗೆ ವಿಶ್ರಾಂತಿ ಪಡೆಯಲು ರೂಂ ವ್ಯವಸ್ಥೆ ಕೂಡ ಇರುತ್ತದೆ ಜೊತೆಗೆ ಈ ಯಾತ್ರೆಯಲ್ಲಿ ಅನುಭವವುಳ್ಳ ಗೈಡ್ಗಳು ಕೂಡ ನಮ್ಮ ಜೊತೆ ಪ್ರಯಾಣಿಸಲಿದ್ದಾರೆ ನೀವು ಕೂಡ ಈ ತೀರ್ಥ ಕ್ಷೇತ್ರಗಳ ದರ್ಶನ ಪಡೆಯಬೇಕೆಂದರೆ ಹಿಂದೆ ಕರೆ ಮಾಡಿ ಒಂಬತ್ತು ನಾಲ್ಕು ನಾವು ಮೂಲತಃ ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕ್ ಗೌತಮ್ಪುರ ನಿವಾಸಿ ನಾನು ಆಕ್ಚುಲಿ ನಾವು ನಮ್ಮ ಒಂದು ಕೆಲಸದ ನಿಮಿತ್ತ ನಾನು ಬೆಂಗಳೂರಿನಲ್ಲಿ ನಾನು ಒಂದು ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇದ್ದೆ ನಾನು ಅನಿವಾರ್ಯ ಕಾರಣದಿಂದ ಇಪ್ಪತ್ನಾಲ್ಕು ಆರು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಿಗ್ಗೆ ನಾನು ಏನು ಮಾಡಿದೆ ಅನಂತಪುರಕ್ಕೆ ಬಂದು ಬಸ್ಸಲ್ಲಿ ಹೇಳಿದ್ಬಿಟ್ಟು ನಾನು ಊರಿಗೆ ಹೋಗ್ತಾಯಿದ್ದೆ ಊರಿಗೆ ಹೋದಾಗ ನನ್ನ ಬಾವರಾದಂತಹ ರಾಜು ಎಂಬುದು ನನ್ನ ಮನೆ ತನಕ ಡ್ರಾಪ್ ಮಾಡಿತು ಬೈಕಲ್ಲಿ ಹಾಗೂ ನಮ್ಮ ಬಾವ ಮತ್ತು ನಾನು ಮನೆಯಲ್ಲಿ ಕೂತ್ಕೊಂಡು ಟೀ ಕುಡಿತಾ ಇದ್ದೆ ನನ್ನ ತಾಯಿ ತಂದು ಟೀ ತಂದು ಕೊಟ್ಟರು ನಾನು ಮತ್ತು ನಮ್ಮ ಬಾವ ಮಾತಾಡ್ಕೊಳ್ತಾ ಟೀ ಕುಡ್ಕೊಂಡು ಕೂತಿದ್ದೀನಿ ಏಕಾಏಕಿಯಾಗಿ ನನ್ನ ತಾಯಿಯ ಒಂದು ಸೌಂಡ್ ಬಂತು ಅಂದರೆ ನಮ್ಮ ಮನೆಯ ಹಿಂಬಾಗಿಲ್ಲ ಹಿಂಬೈ ಏನಿದು ಸಮುದ್ರತೆ ಎದ್ದು ಹೋಗಿ ನೋಡಿದಾಗ ನಮ್ಮ ಮನೆಯ ಪಕ್ಕದಲ್ಲಿ ನಮ್ಮ ಚಿಕ್ಕಪ್ಪರಾದಂತಹ ಮಂಜಪ್ಪ ಎಂಬುವರು ಒಬ್ಬ ನಮ್ಮ ಊರಿನಲ್ಲಿರುವಂತಹ ದೂರದ ಸಂಬಂಧಿಯಾದಂತಹ ಮಂಜುನಾಥ್ ಎಂಬುವರಿಗೆ ಮನೆಯನ್ನು ಬಾಡಿಗೆ ಕೊಟ್ಟಿರ್ತಾರೆ ಮನೆಯನ್ನು ಬಾಡಿಗೆ ಕೊಟ್ಟಿದಾಗ ಏನಾಯಿತು ಅಂದರೆ ಒಂದು ಕ್ಷುಲ್ಲಕ ಕಾರಣಕ್ಕಾಗಿ ಕೆಲವೊಂದೊಂದ್ಸರಿ ಗಲಾಟೆ ಆಗ್ತಾ ಇತ್ತು ನಾನು ಬೆಂಗಳೂರಿಂದ ಬಂದಾಗ ತುಂಬ ಸಾರಿ ನಾನು ಅವರಿಗೆ ಹೇಳ್ತಾ ಇದ್ದೆ ನಾನು ಈಗ ಎಲ್ಲ ಗಲಾಟೆ ಮಾಡಬೇಡಿ ನಾವು ಯಾಕೆ ಸುಮ್ಮನೆ ನನ್ನ ತಾಯಿಗೆ ಏಜ್ ಆಗಿದೆ ಸುಮಾರು ನೇರ ಎಪ್ಪತ್ತು ವರ್ಷ ಇರೋದ್ರಿಂದ ಅವರಿಗೆ ತುಂಬ ಕಷ್ಟ ಇದೆ ಹಾಗಾಗಿ ಮತ್ತೆ ನೀವು ಆ ಥರ ಎಲ್ಲ ಗಲಾಟೆ ಮಾಡೋದು ಅವಾಚ್ಯ ಶ್ರದ್ಧೆ ಎಲ್ಲ ಬೈಕೊಳ್ಳೋದು ಅದೆಲ್ಲ ಮಾಡಬೇಡಿ ಹೇಳ್ಬಿಟ್ಟು ತುಂಬ ಒಂದು ಆಲ್ಮೋಸ್ಟ್ ಅಂದರೆ ಒಂದು ನಾಲ್ಕರಿಂದ ಐದು ಸಾರಿ ನಾನು ವಾರ್ನಿಂಗ್ ಕೊಟ್ಟಿದ್ದೆ ಆಲ್ರೆಡಿ ಇವರು ಅದೆಲ್ಲ ಯಾವುದೋ ಒಂದು ಬೇರೆಯವರ ಒಂದು ಒತ್ತಡಕ್ಕೆ ಮುಡಿದು ಅಥವಾ ಇವರ ಸ್ವತಃ ಬುದ್ಧಿಯಿಂದನೂ ಗೊತ್ತಿಲ್ಲ ನನಗೆ ಬಟ್ ಟೋಟಲಿಯಾಗಿ ಒಂದು ಘಟನೆ ನನಗೆ ನಡೀತು ನನ್ನ ತಾಯಿಯನ್ನು ಕೈಯಿಂದ ಎಳೆದುಕೊಂಡು ಹೋಗಿ ನಮ್ಮ ಮನೆಯ ಒಳಗೆ ಬಂದು ನಮ್ಮ ತಾಯಿಯನ್ನು ಎಳೆದುಕೊಂಡು ಹೋಗಿ ಒಂದು ನಮ್ಮ ಅಹಿಮೆಯ ಕೊಟ್ಟಿಗೆ ಮನೆಯ ಇರುವಂತಹ ಒಂದು ಹಳೆಯ ಕಟ್ಟಿಗೆ ಮನೆಯಲ್ಲಿರುವಂತಹ ಒಂದು ಕಂಬ ಹಗ್ಗದಿಂದ ಕಟ್ಟಿ ಕ್ಷುಲ್ಲಕವಾಗಿ ಅಂದರೆ ಕ್ಷುಲ್ಲಕ ಕಾರಣಕ್ಕೋಸ್ಕರನೂ ಏನಾದ್ರೂ ರೀಸನ್ನೇ ಇಲ್ಲ ಒಟ್ಟು ಟೋಟಲಿ ಹೊಡೆಯುವಂಥ ಘಟನೆಯನ್ನು ನಾನು ಕಣ್ಣಾರೆ ಮಗನಾಗಿ ನೋಡುವಂಥ ಪರಿಸ್ಥಿತಿ ಆಗಿರೋದು ಆಗ ನಾನು ಏನು ಮಾಡಿದೆ ಅಂದರೆ ಅವರೂ ಸಹ ಲೇಡೀಸ್ ಆಗಿರೋದ್ರಿಂದ ನಾವು ಮತ್ತೆ ರಿಟರ್ನ್ ಮಾಡಿದ್ರೆ ತಪ್ಪಾಗತ್ತೆ ಅನ್ನೋ ದೃಷ್ಟಿಯಿಂದ ಆ ಕ್ಷಣದಲ್ಲಿ ನಾವು ಹೇಳಿಬಿಟ್ಟು ಅವರಿಗೆ ಅವರು ಯಜಮಾನರಾದ ಅವರು ಅವ್ರ ಮಗನಾದ ದರ್ಶನ್ ಅವರಿಗೂ ಕೂಡ ಹೇಳಿಬಿಟ್ಟು ನಾವು ಹೇಳಿದೆ ಇಲ್ಲ ಬೇಡ ಈಗೆಲ್ಲ ಯಾಕೆ ಈ ಕಟ್ಟೆಲ್ಲ ಹೊಡಿತಾ ಇದ್ದೀರಾ ಇದು ಒಂದು ಅಮಾನ್ಯ ದೃಶ್ಯ ಇದು ಯಾಕಂದ್ರೆ ಇದೆಲ್ಲ ಈ ಥರ ಎಲ್ಲ ಮಾಡಬಾರ್ದು ಹಿರಿಯರು ಅಂತ ಹೇಳ್ಬಿಟ್ಟು ಎಷ್ಟು ಹೇಳಿದ್ರು ನಮ್ಮ ತಾಯಿಗೆ ಮನೆ ಬಂದಂತೆ ಒದ್ದು ಮನೆ ಬಂದಂತೆ ಹೊಡೆದು ಗಲಾಟೆ ಮಾಡಿಬಿಟ್ಟು ತುಂಬ ನಮಗೆ ಅವಹೇಳನ ಕೆಲವು ಹೇಳಿಕೆಗಳನ್ನ ಬೈದು ಹೀಗೆಲ್ಲ ಮಾಡಿಬಿಟ್ಟು ನಮಗೆ ತುಂಬ ಮಾನಸಿಕವಾಗಿ ಹಿಂಸೆಯನ್ನು ಕೊಟ್ಟರು ಇದಾದ ನಂತರ ನೆಕ್ಸ್ಟ್ ಏನಾಯಿತು ನಾವು ಈ ಕಾರಣವನ್ನು ನಾವು ಕೆನೆಟ್ ಹತ್ರ ಮಾತಾಡ್ಲಿಕ್ಕಾಗಲ್ಲ ಅಂದರೆ ಬಾಡಿಗೆದಾರ ಮಾತಾಡ್ಲಿಕ್ಕಾಗಲ್ಲ ಅನ್ನೋ ದೃಷ್ಟಿಯಲ್ಲಿ ನಾವೇನು ಮಾಡಿದ್ವಿ ಅಂದರೆ ನಮ್ಮ ಚಿಕ್ಕಪ್ಪರಾದಂತಹ ಮಂಜುನಾಥ ಮಂಜಪ್ಪ ಅವರ ಮನೆಯ ಮಾಲೀಕರಾಗಿರೋದ್ರಿಂದ ಅವರ ಮಕ್ಕಳಾದಂತಹ ಶಿವಕುಮಾರ್ ಮತ್ತು ಪ್ರಶಾಂತ್ ಅವರಿಗೆ ಫೋನ್ ಮಾಡಿದಾಗ ಶಿವಕುಮಾರ್ ಅವರು ಫೋನನ್ನು ತೆಗೀಲ್ಲ ಸ್ವೀಕರಿಸಲಿಲ್ಲ ಕರೆಯನ್ನು ಸ್ವೀಕರಿಸಿಲ್ಲ ಅಂದಾಗ ಪ್ರಶಾಂತ್ ಅವರು ಬಂದರು ಹೀಗೆ ಬಂದಾಗ ಹೇಳಿದೆ ನೋಡಪ್ಪ ನನ್ನ ತಂದೆ ತಾಯಿಗೆ ಇಷ್ಟ ಏಜ್ ಆಗಿದೆ ಈ ಸ್ಟೇಜ್ ಆದಾಗ ಈ ರೀತಿ ಎಲ್ಲ ಹಗ್ಗದಲ್ಲಿ ಕಟ್ಟಿಬಿಟ್ಟು ಹೊಡೆಯುವಂಥ ಪ್ರವೃತ್ತಿಯನ್ನು ಇವರು ಬೆಳೆಸ್ಕೊಂಡು ಈ ಥರ ಮಾಡಿದ್ದಾರೆ ಇದಕ್ಕೆ ನೀವು ಏನ್ ಮಾಡ್ತೀರಾ ಇದಕ್ಕೆ ಏನು ಕ್ರಮ ತಗೊಳ್ತೀರಾ ಏನ್ ಮಾಡ್ತೀರಾ ಅಂತ ಕೇಳಿದಾಗ ನಮಗೆ ಮನವೊಲಿಸ್ಬಿಟ್ಟು ಇಲ್ಲ ಇದೇನ ಹಾಗೆ ಸಾಮಾನ್ಯ ಉದ್ಘಟನೆ ಇದು ಈಗೆಲ್ಲ ಯಾಕೆ ಸುಮ್ಮನೆ ಇದು ಮಾಡ್ತೀರಾ ಅಂತ ಹೇಳ್ಬಿಟ್ಟು ಮಾತಾಡ್ಬಿಟ್ಟು ನಂತರ ಐದು ಗಂಟೆ ಅಷ್ಟೊತ್ತಿಗೆ ನಾನು ಏನಿದೆ ಎಲ್ಲ ನಾವು ಭಾವ ಮತ್ತು ಮಂಜುನಾಥ್ ಎಂಬರು ದಾಸನ್ ಮಂಜುನಾಥ್ ಎಂಬುವರು ಗ್ರಾಮ ಪಂಚಾಯತಿ ಸದಸ್ಯರಾಗಿದ್ದಾರೆ ಈಗಾಗಲೇ ಮತ್ತು ಶಿವಕುಮಾರ್ ಎಂಬರು ಕೂಡ ಗ್ರಾಮ ಪಂಚಾಯತಿ ಸದಸ್ಯರಾಗಿರೋದ್ರಿಂದ ಇವರು ಸಂಜೆ ಬಂದ್ಬಿಟ್ಟು ಐದು ಅಷ್ಟೊತ್ತಿಗೆ ಬಂದ್ಬಿಟ್ಟು ನಾವೆಲ್ಲ ಕೂತ್ಕೊಂಡು ಮಾತಾಡಿ ಬಗೆಹರಿಸ್ಕೊಳ್ಳೋಣ ನಾವು ಮನೋಭಾವದಿಂದ ಹೇಳಿದ್ರು ಆಯಿತು ಹಾಗಾದರೆ ಐದು ಗಂಟೆ ಅಷ್ಟೊತ್ತಿಗೆ ಮಾತಾಡೋಣ ಅಂತ ಹೇಳ್ಬಿಟ್ಟು ನಾವು ವೆಯ್ಟ್ ಮಾಡಿದ್ರೆ ಐದು ಗಂಟೆ ಆರು ಗಂಟೆ ಅಷ್ಟೊತ್ತಿಗೆ ನಾವು ಕರೆಯನ್ನು ಫೋನ್ ಮಾಡ್ತೀನಿ ನಾನು ಯಾರಿಗೆ ಪ್ರಶಾಂತ್ ಅವರಿಗೆ ಕರೆ ಮಾಡ್ತೀನಿ ಅದು ಆ ಕರೆಗೆ ಯಾವುದೇ ರೀತಿಯಿಂದ ಪ್ರತಿಕ್ರಿಯೆ ಇಲ್ಲ ಅದೇ ರೀತಿಯಾಗಿ ದಾಸನ್ ಮಂಜುನಾಥ್ ಅವರಿಗೂ ಕೂಡ ನಾನು ಕರೆಯನ್ನು ಮಾಡ್ತೀನಿ ಅವರು ನಾನು ಎಲ್ಲ ಇದ್ದೀನಿ ಅಷ್ಟೊತ್ತಿಗೆ ನಾನು ಬರ್ತೀನಿ ಹಾಗೆ ಹೀಗೆ ಏನಾಗ್ಬಿಟ್ಟು ನಾನು ಏಕಾಗಿ ಇಂಥ ಘಟನೆಯನ್ನು ನಾನು ನೋಡಿಕೊಂಡು ನನ್ನ ಮಗನಾಗಿ ನಾನು ಸುಮ್ಮನೆ ಇರಲಿಕ್ಕೆ ಹಾಗಾಗಿ ನಾನು ಅವರಿಗೊಂದು ಆಪ್ಷನ್ ಕೊಟ್ಟೆ ನಾನು ಹೀಗೆ ಏನೋ ಒಂದು ಗ್ರಾಮದ ಮುಖಂಡರು ಇದ್ದಾರೆ ಹಾಗಾಗಿ ಏನೋ ಒಂದು ಮಾಡ್ತಾರೆ ಅನ್ನೋ ದೃಷ್ಟಿಯಲ್ಲಿ ನಾನು ಅವರಿಗೆ ಒಂದು ಆಪ್ಷನ್ ಕೊಟ್ಟೆ ಅದಕ್ಕೆ ಯಾವುದೇ ರೀತಿಯಿಂದ ಕರೆಯನ್ನೇ ಸ್ವೀಕರಿಸ್ಲಿ ಮತ್ತು ಮಾತಾಡಿ ಅಸಡ್ಡೆ ರೀತಿಯಿಂದ ಮಾತಾಡ್ರಿ ಆದಾಗ ನನಗೇನಾಯಿತು ನಾನು ನನ್ನ ತಾಯಿ ಸೇಫ್ಟಿ ದೃಷ್ಟಿಯಿಂದ ನನ್ನ ತಾಯಿಯ ಒಂದು ಮುಂದಿನ ನೆಕ್ಸ್ಟ್ ಯಾವ ಥರ ಈಗ ನೋಡಿ ನಾನು ಇದ್ದಾಗಲೇ ಈ ಥರ ಮಾಡಿದ್ದಾರೆ ಅಂದಾಗ ನಾನು ಹಿಂದಾಗ ಇನ್ನು ಎಷ್ಟು ಮಾಡಬಹುದು ಇವರು ಅನ್ನೋ ಒಂದು ಕೆಲವೊಂದೊಂದು ಸಂಶಯಾತ್ಮಕ ಕೆಲವು ವಿಚಾರಗಳು ಬಂದಿರೋದ್ರಿಂದ ನೇರವಾಗಿ ನಾನು ಆನಂದಪುರ ಪೊಲೀಸ್ ಸ್ಟೇಷನ್ಗೆ ಹೋಗ್ಬಿಟ್ಟು ಒಂದು ಕಂಪ್ಲೇಂಟ್ ರೈಸ್ ಮಾಡ್ತೀನಿ ಆ ಟೈಮಲ್ಲಿ ಆ ಟೈಮಲ್ಲಿ ಸಂಜೆ ಸಂಜೆ ಟೈಮಲ್ಲಿ ಏನಾಯಿತು ಕಂಪ್ಲೇಂಟ್ ರೈಸ್ ಮಾಡಿ ಮೇಲೆ ಏನಾಯಿತು ಅಂದರೆ ನೆಕ್ಸ್ಟ್ ಡೇ ಬಂದ್ಬಿಟ್ಟು ನಾನು ಮತ್ತೆ ನಮ್ಮ ತಾಯಿಗೆ ನೈಟ್ ರಾತ್ರಿ ಮುಲಿ ಮಲಗುವ ಟೈಮಲ್ಲಿ ಮಲಗುವ ಟೈಮಲ್ಲಿ ಅವರಿಗೆ ತುಂಬ ಕೈಕಾಲು ನೋವುಗಳು ಇದೆಲ್ಲ ಆಗಿ ಆಯಿತು ಆದಾಗ ಏನು ಮಾಡ್ತೀನಿ ಅಂದರೆ ನಾನು ಒಂದಷ್ಟೇ ಬಂದ್ಬಿಟ್ಟು ನಾನು ಎಫ್ ಐ ಆರ್ ಫೈಲ್ ಮಾಡಿರ್ತೀನಿ ಎಫ್ ಐ ಆರ್ ನಂಬರ್ ಬಂದುಬಿಟ್ಟು ಟೋಟಲ್ಲು ಜೀರೋ ಒನ್ ಟೂ ಒನ್ ಟೂ ಜೀರೋ ಫೈವ್ ಬಾರು ಈ ನಂಬರಲ್ಲಿ ನಾನು ಎಫ್ ಐ ಆರ್ ಮಾಡಿರ್ತೀನಿ ಈ ಎಫ್ ಐ ಆರನ್ನು ಇನ್ಕ್ಲೂಡಿಂಗ್ ಎಲ್ಲ ಪೊಲೀಸ್ ಅಧಿಕಾರಿಗಳು ಕೂಡ ಕ್ಲೀನಾಗಿ ಪರಿಶೀಲಿಸಿ ನನ್ನ ಮಾತು ಮತ್ತು ವಿಡಿಯೋಗಳನ್ನೆಲ್ಲ ನಾನು ಕ್ಲಿಪ್ಗಳನ್ನೆಲ್ಲ ಕೊಟ್ಟೆ ಕೊಟ್ಟನ್ನು ನೋಡಿಬಿಟ್ಟು ಅವ್ರು ಆಯಿತು ಇದನ್ನ ಇದು ಮಾಡಿಬಿಟ್ಟು ಎಫ್ ಐ ಆರ್ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಇಪ್ಪತ್ತೈದನೇ ತಾರೀಕು ಆಮೇಲೆ ನನ್ನ ತಾಯಿನ ಇಲ್ಲಿ ಅಡ್ಮಿಟ್ ಮಾಡಿಸ್ಬಿಟ್ಟು ಅವರಿಗೂ ತುಂಬ ಇದಕ್ಕೆಲ್ಲ ಗಲಾ ಗಲಾಟೆ ಮಾಡಿರೋದ್ರಿಂದ ಅವರಿಗೂ ತುಂಬ ಪೇಯ್ನ್ ಇದ್ದಿರೋದ್ರಿಂದ ಎಲ್ಲ ನಾನು ಟ್ರೀಟ್ಮೆಂಟೆಲ್ಲ ಮಾಡಿಕೊಂಡು ಆಮೇಲೆ ಅನಂತಪುರದಿಂದ ನಾನು ಡಿಸ್ಚಾರ್ಜ್ ಮಾಡಿಕೊಂಡು ನಾವು ಊರಿಗೆ ಕರ್ಕೊಂಡು ಹೋಗ್ತೀವಿ ಸರ್ ಅದೇ ರೀತಿಯಾಗಿ ಏನಾಗಿದೆ ಅಂದರೆ ಫೈಲ್ ಆದ್ಮೇಲೆ ಕೂಡ ಸಹ ಎಫ್ ಐ ಫೈಲ್ ಆದರೂ ಕೂಡ ಆಮೇಲೆ ಮಾಜೂರಿಗೆ ಬಂದ್ಬಿಟ್ಟು ಮಾಜೂರಲ್ಲೆಲ್ಲ ಬಂದ್ಬಿಟ್ಟು ಎಲ್ಲ ಡೀಟೇಲ್ಸ್ ಎಲ್ಲ ನೋಡಿಕೊಂಡು ಪೊಲೀಸ್ ಅಧಿಕಾರಿಗಳು ಹೋದರು ಅದ್ರ ಬಗ್ಗೆ ಏನಿದ್ದೀರಲ್ಲ ಇನ್ನು ಮುಂದಿನ ಕ್ರಮ ಏನಂದ್ರೆ ಎಫ್ ಐ ಆರ್ ಆಗಿದೆ ನ್ಯಾಯಾಂಗ ಒಂದು ತನಿಖೆಯಲ್ಲಿದೆ ಅದೇ ರೀತಿಯಾಗಿ ಈಗ ಮುಂದಿನ ಇದಕ್ಕೆ ಬಂದ್ಬಿಟ್ಟು ಏನಿದೆ ನ್ಯಾಯಾಲಯ ಏನಿದೆ ಅದು ನೋಡ್ಕೊಳ್ಳುತ್ತೆ ಬಟ್ ಆದ್ರೆ ನಮಗೆ ಈಗ ಏನಾಗ್ತಾ ಇದೆ ಅಂತ ನಾವು ಬೆಂಗಳೂರಿಗೆ ಹೋಗ್ಬೇಕಿದೆ ನಾವು ಕೆಲಸ ನಿಮಿತ್ತ ನಾವು ಬೆಂಗಳೂರಿಗೆ ಹೋಗೋ ದೃಷ್ಟಿಯಿಂದ ನನಗೆ ನನ್ನ ತಂದೆ ತಾಯಿಗೆ ಇನ್ನು ಎಲ್ಲಿ ನ್ಯಾಯ ಸಿಗುತ್ತೆ ಇನ್ನು ನನ್ನ ತಂದೆ ತಾಯಿಗೆ ಏನಾದರೂ ಪ್ರಾಬ್ಲಮ್ ಆದರೆ ಇಷ್ಟ ಆಗಿದೆ ಓಕೆ ಆಯಿತು ಇನ್ನೇನಾದರೂ ಜೀವಕ್ಕೆ ಏನಾದರೂ ಪ್ರಾಬ್ಲಮ್ ಆದರೆ ಈ ಒಂದು ಪ್ರಾಬ್ಲಮನ್ನು ಸಾಲ್ವ್ ಮಾಡೋ ದೃಷ್ಟಿಯಲ್ಲಿ ಮೊದಲನೇ ಆದ್ಯತೆಯಾಗಿ ಏನಾಗತ್ತೆ ಅಂದರೆ ಈ ಮನೆಯ ಮಾಲೀಕರನ್ನು ಕರೆಸ್ಬಿಟ್ಟು ಫಸ್ಟು ಬಾಡಿಗೆದಾರರನ್ನು ಮನೆಯಂತ ಬೇರೆ ಯಾವುದಾದ್ರು ಮನೆಗೆ ಹೋಗ್ಬಿಟ್ಟು ಬಾಡಿಗೆ ಇಟ್ಕೊಂಡು ಇದು ಬಿಡ್ಲಿ ತೊಂದರೆ ಇಲ್ಲ ಯಾಕಂದರೆ ಇಲ್ಲಿ ನಮ್ಮ ತಂದೆ ತಾಯಿಗೆ ಏಜ್ ಆಗಿದೆ ವಯಸ್ಸಾಗಿದೆ ಒಂದು ಆಪ್ಷನ್ನು ಎರಡನೇ ಆಪ್ಷನ್ ಬಂದ್ಬಿಟ್ಟು ಏನಾಗುತ್ತೆ ಅಂದ್ರೆ ನಮ್ಮ ತಂದೆ ತಾಯಿಗೆ ಏನಾರು ದೈಹಿಕ ಮತ್ತು ಮಾನಸಿಕ ಮತ್ತು ಕೆಲವು ಇನ್ನಿತರ ಏನಾದ್ರು ಆ ಅಂತ ಪ್ರಕರಣಗಳು ಮತ್ತೆ ಮುಂದೆ ಆದರೆ ಕಷ್ಟ ಆಗುತ್ತೆ ಆ ದೃಷ್ಟಿಯಿಂದ ನನಗೆ ಆ ಬೈದಿಂದ ನಾನು ಬಂದ್ಬಿಟ್ಟು ನಮ್ಮ ಮಾಧ್ಯಮ ಸ್ನೇಹಿತರ ಹತ್ರ ಕಳಿಸ್ಬಿಟ್ಟು ನಾನು ಈ ಒಂದು ವಿಚಾರವನ್ನು ನಾನು ವಿವರಿಸಬೇಕಾಗಿತ್ತು ಹಾಗಾಗಿ ನಾನು ಕಸಿಬಿಟ್ಟು ನಾನು